ರಾಜ್ಯದಲ್ಲಿ ಬಿರು ಬೇಸಿಗೆಯ ಬೇಗೆಯನ್ನು ನೀಗಿಸುವ ನೈಸರ್ಗಿಕ ಪಾನೀಯಗಳಲ್ಲಿ ಎಳನೀರು ಕೂಡ ಒಂದು ಇತ್ತೀಚಿನ ದಿನಗಳಲ್ಲಿ ರಾಜ್ಯಾದ್ಯಂತ ಎಳನೀರಿಗೆ ಎಲ್ಲಿಲ್ಲದ ಬೇಡಿಕೆ ಹೆಚ್ಚಾಗಿದೆ ಈ ಕುರಿತು ಇಲ್ಲಿದೆ ಒಂದು ವರದಿ ಏಷ್ಯಾದಲ್ಲೇ ಅತಿದೊಡ್ಡ ಮಾರುಕಟ್ಟೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ಮಂಡ್ಯ ಜಿಲ್ಲೆಯ ಮತ್ತೂರಿನ ಎಪಿಎಂಸಿ ಮಾರುಕಟ್ಟೆಗೆ ಬರುವ ಎಳನೀರಿಗೆ ರಾಜ್ಯದಿಂದ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಭಾರಿ ಬೇಡಿಕೆ ಉಂಟಾಗಿದೆ ಬೇಸಿಗೆಯ ಬಿಸಿಲಿನಲ್ಲಿ ಎದುರಾಗುವ ದಾಹವನ್ನು ನೀಗಿಸಿಕೊಳ್ಳಲು ಜನರು ತಂಪು ಪಾನೀಯ ಹಾಗೂ ನೈಸರ್ಗಿಕ ಪಾನೀಯಗಳತ್ತ ಗಮನ ಹರಿಸುತ್ತಿದ್ದಾರೆ ಈ ಹಿನ್ನೆಲೆಯಲ್ಲಿ ಎಳನೀರಿಗೆ ರಾಜ್ಯದಲ್ಲಿ ಎಲ್ಲಿಲ್ಲದ ಬೇಡಿಕೆ ಸೃಷ್ಟಿಯಾಗಿದೆ ದೂರದರ್ಶನದೊಂದಿಗೆ ರೈತ ಮುರುಳಿ ಬೆಂಗಳೂರಿಗೆ ಎಳನೀರು ಪೂರೈಕೆ ಮಾಡುತ್ತಿದ್ದು ಬೇಡಿಕೆ ಹೆಚ್ಚಾಗಿದೆ ಮಳೆ ಕೊರತೆಯಿಂದಾಗಿ ತೆಂಗಿನ ಬೆಳೆ ಕೂಡ ಕಡಿಮೆಯಾಗಿದೆ ಹೀಗಾಗಿ ಅಲ್ಪ ಪ್ರಮಾಣದ ಲಾಭ ದೊರೆಯುತ್ತಿದೆ ಎಂದು ಹೇಳಿದರು ಇವತ್ತಿನ ಸಿಚುವೇಷನಲ್ಲಿ ಮದ್ದೂರು ಮಾರ್ಕೆಟಲ್ಲಿ ಬಂದುಬಿಟ್ಟು ಎಳ್ನೀರು ತುಂಬ ಹೈಕಾಗಿದೆ ಸರ್ ಫಾರ್ಟಿ ಫೈವಿಂದ ಫಿಫ್ಟಿ ವರ್ಗೂ ಇದೆ ಈ ವರ್ಷ ಯಾಕಂದರೆ ಮಳೆ ಇಲ್ದಿರೋ ಕಾರಣ ಬೆಳೆ ಸರಿಯಾಗಿಲ್ಲ ಮರದಲ್ಲಿ ಫಸಲಿಲ್ಲ ಆದ್ದರಿಂದ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗಿದೆ ಮಿಡ್ಲ್ ಕ್ಲಾಸ್ ಅವ್ರು ಕೊಂಡ್ಕೊಂಡು ಕುಡಿಬೇಕಂದ್ರೂ ಕೂಡ ಕಷ್ಟ ಇದೆ ಮೇಡಮ್ ಇವತ್ತಿನ ಇದರಲ್ಲಿ ಬಂದು ಲಾಭ ಅನ್ನೋದೇನೂ ಇಲ್ಲ ಮೇಡಮ್ ತೀರಾ ಕಡಿಮೆ ಇದೆ ಮೂರು ರೂಪಾಯಿಂದ ನಾಲ್ಕು ರೂಪಾಯಿ ಬೀಳುತ್ತೆ ಅಷ್ಟೇ ಈ ಟೋಲು ಡೀಸಲು ಈ ಟ್ರಾನ್ಸ್ಪೋರ್ಟ್ ಎಲ್ಲ ಲೆಕ್ಕಾಚಾರ ಮಾಡ್ಕೊಂಡ್ರೆ ಉಳಿಯೋದು ಏನೇ ಇಲ್ಲ ಕೊನೆಗೆ ಲಾಸ್ಟ್ ಇಯರ್ಗಿಂತ ಇಯರ್ ಜಾಸ್ತಿ ಇಯರ್ ಇದ್ರೂ ಕೂಡ ಇಲ್ಲಿ ತುಂಬೋದ್ರಿಗೆ ಮಾಲ್ ಇಲ್ಲ ಎಳ್ನೀರಿಲ್ಲ ತೀರಾ ಕಡಿಮೆ ಇದೆ ಮತ್ತೋರ್ವ ರೈತ ಯತೀಶ್ ಬೇಸಿಗೆಯಿಂದಾಗಿ ಎಳನೀರಿಗೆ ಬೇಡಿಕೆ ಹೆಚ್ಚಾಗಿದೆ ಜೊತೆಗೆ ರೈತರಿಂದ ಗ್ರಾಹಕರಿಗೆ ತಲುಪುವ ವೇಳೆಗೆ ಬೆಲೆ ಕೂಡ ದುಪ್ಪಟ್ಟಾಗುವಂತಾಗಿದೆ ಎಂದರು ಈ ವರ್ಷ ಏನಾಗಿದೆ ಅಂದರೆ ಮಳೆ ಇಲ್ಲದೆ ಇರೋ ಕಾರಣ ತುಂಬ ಡಿಮ್ಯಾಂಡ್ ಆಗಿಬಿಟ್ಟಿದೆ ಎಳನೀರಿಗೆ ಯು ಅಟ್ ಪ್ರೆಸೆಂಟ್ ನಾವು ಇಲ್ಲಿ ಸೇ ಪರ್ಚೇಸ್ ಮಾಡ್ತಿದ್ರೆ ನಲವತ್ತರಿಂದ ನಲವತ್ತೈದು ರೂಪಾಯಿ ತಗೋತಿದ್ದೀವಿ ಔಟ್ ಆಫ್ ಕಂಟ್ರಿಗೆ ಒಂದು ಎಳ್ನೀರು ಹದಿನೈದು ರೂಪಾಯಿ ಖರ್ಚು ಹೋಗುತ್ತೆ ಅರವತ್ತು ರೂಪಾಯಿ ಹೋಗಿ ನಿಂತ್ಕೊಳ್ಳುತ್ತೆ ಅಲ್ಲಿ ಕುಡಿಯೋರ ಕೈಗೆ ಹೋಗೋದಕ್ಕೆ ಎಪ್ಪತ್ತು ಎಂಬತ್ತು ಆಲ್ಮೋಸ್ಟು ಡೆಲ್ಲಿಗೆ ತುಂಬ ಎಳನೀರು ಪರ್ಚೇಸ್ ಮಾಡ್ತಿರೋದು ಅಲ್ಲಿ ಸಖತ್ತು ಎಳ್ನೀರು ಸೇಲ್ ಆಗುತ್ತೆ ಹಂಗಾಗಿ ಡೆಲ್ಲಿಗೆ ಜಾಸ್ತಿ ಲೋಡ್ ಮಾಡೋದು ಡೆಲ್ಲಿ ಬಾಂಬೆ ಇಲ್ಲಿ ಹೈದ್ರಾಬಾದು ಆ ಸೈಡೆಲ್ಲ ಜಾಸ್ತಿ ಲೋಡ್ ಮಾಡ್ತೀವಿ ಈ ವರ್ಷ ಏನಾಗಿದೆ ಅಂದರೆ ಮಳೆ ಇಲ್ಲದೇ ಇರೋ ಕಾರಣ ಮರದಲ್ಲಿ ಎಳ್ನೀರೇ ಇಲ್ಲ ಹಂಗಾಗಿ ಫುಲ್ ಡಿಮ್ಯಾಂಡ್ ಆಗಿಬಿಟ್ಟೈತೆ ಎಳ್ನೀರಿಗೆ ವ್ಯಾಪಾರಿ ಮೆಹಮೂದ್ ಬೇಸಿಗೆಯಲ್ಲಿ ನೀರಿಲ್ಲದೆ ತೆಂಗಿನ ಮರಗಳು ಒಣಗುವ ಹಂತಕ್ಕೆ ಬಂದಿವೆ ಇದರಿಂದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಆದರೂ ಎಳನೀರಿಗೆ ಹೊರ ರಾಜ್ಯಗಳಿಂದಲೂ ಬೇಡಿಕೆ ಹೆಚ್ಚಾಗಿದೆ ಎಂದು ತಿಳಿಸಿದರು ಮಳೆ ಇಲ್ಲದಿರೋ ಕಾರಣದಿಂದ ತುಂಬಾ ಕಷ್ಟ ಅನಾಹುತಕ್ಕೆ ಒಳಗಾಗಿದ್ದಾರೆ ರೈತರೆಲ್ಲ ಬೆಳವಣಿಗೆ ಇಲ್ಲ ಆದರೆ ಏನು ಮಾಡೋಕ್ಕಾಗೋದಿಲ್ಲ ಈ ಸಂದರ್ಭದಲ್ಲಿ ಬಿಸಿಲು ಮಳೆ ಬರಲಿಲ್ಲ ಮಳೆದ ಮಳೆ ಇರ್ತಾ ಇದ್ರೆ ಈ ಎಳ್ಳಿರೋ ಈ ರೇಂಜಿಗೆ ಬರ್ತಾ ಇರಲಿಲ್ಲ ಈ ಬೆಲೆಗೆ ಬರೋಕ್ಕೆ ಸಾಧ್ಯವೇ ಇಲ್ಲ ಈಗ ಮೂವತ್ತು ರೂಪಾಯಿ ಮೂವತ್ತೊಂದು ರೂಪಾಯಿ ಮೂವತ್ತೆರಡು ರೂಪಾಯಿ ಮೂವತ್ತೈದು ರೂಪಾಯಿ ನಲವತ್ತು ರೂಪಾಯಿ ಗಂಟೆ ಓದ್ತಾ ಇದೆ ಈಗ ವ್ಯಾಪಾರಿ ಶಿವರಾಜ್ ಚಾಮರಾಜನಗರ ತುಮಕೂರು ಮೈಸೂರು ಜಿಲ್ಲೆಗಳಿಂದ ಮದ್ದೂರು ಮಾರುಕಟ್ಟೆಗೆ ಎಳನೀರು ಬರುತ್ತಿದೆ ಮಳೆಯ ಅಭಾವದಿಂದ ಗುಣಮಟ್ಟದ ಎಳನೀರು ಪೂರೈಕೆಯಾಗುತ್ತಿಲ್ಲ ಬೇಡಿಕೆ ಹೆಚ್ಚಿದ್ದರೂ ಸಹ ಮಳೆಯ ಪ್ರಮಾಣ ಕಡಿಮೆಯಾಗಿದೆ ಮಳೆ ಬಂದರೆ ಉತ್ತಮ ಬೆಳೆಯಾಗುವ ನಿರೀಕ್ಷೆ ಇದೆ ಎಂದು ಹೇಳಿದರು ಲೇನ್ ದಿನನಿತ್ಯ ಬರ್ತಾರೆ ಮಾಲ್ ಕಮ್ಮಿ ಅನ್ನೋ ಒಂದು ಐ ಎರಡು ಮೂರು ಡಿಸ್ಟಿಕ್ಕಿನ ಬರ್ತಾ ಇದೆ ಸುತ್ತಮುತ್ತ ಮಂಡ್ಯ ಡಿಸ್ಟಿಕ್ ಆಗಿರ್ಬೋದು ಚಾಮರಾಜನಗರ ಆಗಿರ್ಬೋದು ಮೈಸೂರು ಇರ್ಬೋದು ಈ ಕಡೆ ಕುಣಗಲ್ ಸೈಡಿಂದ ಎಲ್ಲ ಸುತ್ತಮುತ್ತ ಮಾಲ್ ಬರ್ತಾ ಇದೆ ಈ ಈ ಸಮ್ಮರ್ ಏನಿದೆ ಅಂದರೆ ಫುಲ್ ಡಿಮ್ಯಾಂಡ್ ಇದೆ ಮಾಲ್ಗೆ ಹೊರ್ಗಡೆ ಮಾಲ್ ಸೇಲ್ ಜಾಸ್ತಿ ಇದೆ ಆದರೆ ಇಲ್ಲಿ ಈ ಸರ್ ಮಾ ಮಳೆ ಇಲ್ಲದ ಕಾರಣ ಫಸ್ಲಿಲ್ಲ ಇಲ್ಲಿ ರೈತರು ತತ್ತಾರು ಅನಾನುಕೂಲ ಆಗಿದೆ ಈಗೇನಾದ್ರೂ ಮಳೆ ಬಿದ್ದರೆ ಎಲ್ಲದಕ್ಕೂ ಅನುಕೂಲ ಮಳೆ ಇಲ್ಲದ ಕಾರಣ ಎಲ್ಲರಿಗೂ ಲಾಸೇನೆ ಈ ಸಮ್ಮರ್ ಅಂತ ಇದೆ ಇರುತ್ತೋ ಡಿಮೆಂಡ್ ಇದೇ ಹೊರತು ಮಾಲ್ ಚೆನ್ನಾಗಿ ಬರ್ತಾಯಿಲ್ಲ ವರ್ತಕರ ಸಂಘದ ಉಪಾಧ್ಯಕ್ಷ ಉಮೇಶ್ ಕಳೆದ ಮೂವತ್ತೊಂದು ವರ್ಷಗಳ ಹಿಂದೆ ಪ್ರಾರಂಭವಾದ ಎಪಿಎಂಸಿ ಮಾರುಕಟ್ಟೆಗೆ ರಾಜ್ಯದ ವಿವಿಧ ಭಾಗಗಳಿಂದ ಎಳನೀರು ಬರುತ್ತಿದೆ ಇಲ್ಲಿಂದ ಉತ್ತರ ಪ್ರದೇಶ ಮಧ್ಯಪ್ರದೇಶ ಸೇರಿದಂತೆ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಎಳನೀರು ಸರಬರಾಜಾಗುತ್ತಿದೆ ಎಂದು ತಿಳಿಸಿದರು ಮಾರ್ಕೆಟ್ ಪ್ರಾರಂಭವಾಗಿ ಇಲ್ಲಿಗೆ ಜುಕಡೆ ವರ್ಷ ಆಗುತ್ತೆ ಬಟ್ ಮಾರ್ಕೆಟ್ ಜು ಮೊದಲೇ ಮೊದಲನೇ ಓಪನ್ ಆದಾಗ ದಿನಕ್ಕೊಂದು ಮೂರು ನಾಲ್ಕು ಗಾಡಿ ಓಡಾಕ್ತಿತ್ತು ಈಗ ಹೆಚ್ಚು ಕಡಿಮೆ ಒಂದು ನೂರಿಂದ ನೂರಿಪ್ಪತ್ತು ಎರಡು ಆಗ್ತದೆ ಮೇಡಮ್ ಈಗ ನಾವು ಆ್ಯಕ್ಚುಲಿ ಆಂಧ್ರ ಪ್ರದೇಶ ಇರ್ಬೋದು ಮಧ್ಯಪ್ರದೇಶ ಯು ಪಿ ಡೆಲ್ಲಿ ಕಲ್ಕತ್ತಾ ಆಲ್ ನಾರ್ತ್ ಇಂಡಿಯಾ ಎಲ್ಲ ಕಡೆ ಮಾಡಿ ಸಪ್ಲೈ ಆಗ್ತಾ ಇದೆ ಮೋನಾಕ್ ವರ್ಷ ತುಂಬ ಇದೆ ಎಳ್ಳಿರಿಗಂತೂ ಚಳಿಗಾಲದ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಇರ್ತದೆ ಬಟ್ ಫೆಬ್ರವರಿ ಮೊದಲನೇ ವಾರ ಕಲಿತಾದಂಗೆ ಒಳ್ಳೆ ರೈತರಿಗಂತೂ ಒಳ್ಳೆ ಬೆಲೆ ಸಿಗುತ್ತೆ ಬೇಸಿಗೆ ಹಿನ್ನೆಲೆಯಲ್ಲಿ ಎದುರಾಗುವ ದಣಿವು ನೀಗಿಸಿಕೊಳ್ಳಲು ಜನರು ತಂಪು ಪಾನೀಯಗಳ ಮೊರೆ ಹೋಗಿದ್ದು ಅದರಲ್ಲೂ ನೈಸರ್ಗಿಕವಾಗಿ ಸಿಗುವ ಎಳನೀರಿಗೆ ಹೆಚ್ಚಿನ ಬೇಡಿಕೆ ಬಂದಿದೆ ಇದರಿಂದ ರೈತರಿಗೂ ಒಂದಷ್ಟು ಅನುಕೂಲವಾಗುತ್ತಿದೆ